ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Geethanjali YouTube channel. ನಾನಿವತ್ತು ನಿಮಗೆ ತಿಳಿಸ್ತಿರುವಂಥದ್ದು ಮಹಾತ್ಮ ಗಾಂಧೀಜಿಯವರು ಅವರ ಆತ್ಮಕಥನದಲ್ಲಿ ಬಾಲ್ಯದ ಬಗ್ಗೆ ಯಾವ ರೀತಿ ಹೇಳ್ತಾ ಹೋಗ್ತಾರೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಇದು ಕೂಡ ನಮಗೆ ಮಾರಲ್ ಸ್ಟೋರಿ ಥರನೇ ಕೂಡ ಇರುತ್ತೆ. ಯಾಕೆಂತಂದರೆ ಜೀವನದಲ್ಲಿ ನಾವು ಮಕ್ಕಳಿಗೆ ಮಾರಲ್ ಸ್ಟೋರಿಯನ್ನು ಹೇಳ್ಕೊಳ್ತಾ ಹೋಗಬೇಕು. ಅದನ್ನು ಅವ್ರು ಏನು ಮಾಡ್ತಾರೆ, ಬೌದ್ಧಿಕ ಮತ್ತು ನೈತಿಕ ಮೌಲ್ಯಗಳನ್ನು ಬೆಳೆಸ್ಕೊಳ್ಳೋದಕ್ಕೆ ಇದು ಒಂದು ಪಾ ಬಹುಮುಖ್ಯ ಪಾತ್ರವನ್ನು ವಹಿಸ್ಕೊಳ್ಳುತ್ತೆ. ಅದಕ್ಕೆ ನಾವು ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ಮೂಡಿಸ್ಬೇಕನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತ ಕೂಡ ನಾವು ಹೇಳ್ತಾ ಹೋಗ್ಬೋದು. ಮಹಾತ್ಮ ಗಾಂಧೀಜಿ ಅಂತ ಹೇಳಿದ ತಕ್ಷಣ ನಮಗೆ ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು, ನಾಯಕತ್ವವನ್ನು ಮುನ್ನಡೆಸಿದವರು ಅಂತಲೂ ಕೂಡ ನಾವು ಹೇಳ್ತಾ ಹೋಗ್ತೀವಿ. ಹಾಗೆ ಅವರು ಹೇಳ್ತಾ ಹೋಗ್ತಾರೆ, ನನ್ನ ಬಾಲ್ಯದಲ್ಲಿ ಮೂರು ಘಟನೆಗಳನ್ನು ನಾನು ನೆನಪಿನಲ್ಲಿ ಇಟ್ಕೋತೀನಿ. ಯಾಕೆ ಅಂತಂದರೆ ಆ ಒಂದು ಘಟನೆಗಳು ನನಗೆ ಇನ್ನೂ ಕೂಡ ನನಗೆ ಏನಾಗ್ತಿದೆ ಅಂದರೆ ನೆನಪಿನಲ್ಲಿ ಉಳಿದಿದೆ ಅನ್ನೋದನ್ನು ಮಹಾತ್ಮ ಗಾಂಧೀಜಿಯವರು ಹೇಳ್ತಾ ಹೋಗ್ತಾರೆ. ಮೊದಲನೇದು ನಾನು ಹೋದ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ ಏನಂತಂದರೆ, ಅವರು ಪ್ರೌಢಶಾಲೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಮೊದಲನೇ ತರಗತಿಗೆ ಬಂದಂತಹ ಸಂದರ್ಭದಲ್ಲಿ ಯಾರು ಮಾಡ್ತಾರೆ, ಇನ್ಸ್ಪೆಕ್ಟರ್ ಅಲ್ಲಿಗೆ ವಿಸಿಟನ್ನು ಕೊಡ್ತಾರೆ. ಕೊಟ್ಟಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಅಧ್ಯಯನವನ್ನು ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳುವಂತಹ ಸಂದರ್ಭದಲ್ಲಿ ಐದು ಪದಗಳನ್ನು ಕೊಡ್ತಾರೆ. ಐದು ಇಂಗ್ಲೀಷ್ ಪದಗಳನ್ನು ಕೊಟ್ಟಂತಹ ಸಂದರ್ಭದಲ್ಲಿ ನಾಲ್ಕು ಪದಗಳನ್ನು ಸರಿಯಾಗಿ ಬರೆದು ಒಂದು ಪದಗಳನ್ನು ತಪ್ಪಾಗಿ ಬರೆದಂತಹ ಮಹಾತ್ಮ ಗಾಂಧೀಜಿ ಅಂಬೇಡ್ಕರ್ ಮಹಾತ್ಮ ಗಾಂಧೀಜಿಯವರಿಗೆ ಅವರ ಗುರುಗಳಾದಂತಹ ಉಪಾಧ್ಯಾಯರು ಹೇಳ್ತಾರೆ, ನೀನು ಅದನ್ನು ಸರಿ ಮಾಡ್ಕೊ ಅಂತ. ಆದ್ರೂ ಕೂಡ ಅವ್ರು ಹೇಳ್ತಾರೆ, ಕಾಪಿಯನ್ನು ನಾನು ಮಾಡಲ್ಲ ಅನ್ನೋದು ಅವ್ರಿಗೆ ಈಗಲೂ ಕೂಡ ಅವರ ನೆನಪಲ್ಲಿ ಇರುತ್ತೆ. ಹಾಗಾಗಿ ಇದು ಒಂದು ಸಂಗತಿ. ಆದರೆ ಎರಡನೇ ಸಂಗತಿ ಏನಂತಂದರೆ, ನಾವು ಶ್ರವಣ ಕುಮಾರ ಕೇಳಿದ್ದೀವಿ, ಕಥೆಯನ್ನು ಕೇಳಿದ್ದೀವಿ ಅಲ್ವಾ. ಆ ಶ್ರವಣ ಕುಮಾರ ಕಥೆ ಅವ್ರಿಗೆ ಮನಸ್ಸಿನಲ್ಲಿ ಅಚ್ಚುಳಿಯುವಂಥದ್ದನ್ನು ಅದು ಕೂಡ ಅವ್ರಿಗೆ ನೆನಪಲ್ಲಿರುತ್ತೆ. ಎರಡನೇದು. ಮೂರನೇದು ಇನ್ನೊಂದೇನಂತಂದರೆ ಹರಿಶ್ಚಂದ್ರನ ನಾಟಕ, ಇದು ಕೂಡ ಅವರ ಮನಸ್ಸಿನಲ್ಲಿ ನೆನಪಿನಲ್ಲಿ ಹೇಳುವಂಥದ್ದು. ಹಾಗೆ ಒಬ್ಬ ಮ ಭಾರತದ ಏನದು ಪಿತಾಮಹ ಅಥವಾ ಮಹಾತ್ಮ ಗಾಂಧೀಜಿಯವರು ಅಂತ ನಾವು ಕರೆಯೋದು, ಅವರ ಒಂದು ಆದರ್ಶಗಳನ್ನು ನಾವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಂಡಿರ್ತೀವಿ. ಸೊ ಹಾಗಾಗಿ ಅವರು ಆ ಒಂದು ಸ್ಥಾನಕ್ಕೆ ಹೋಗಬೇಕಂದ್ರೆ ಈ ಒಂದು ಮೂರು ಅವರ ಬಾಲ್ಯದಲ್ಲಿ ಅವರಿಗೆ ಹೆಚ್ಚು ಪ್ರಾಬಲ್ಯಕ್ಕೆ ಒಳಗಾದಿದ್ದು ಅಂತ ನಾವು ಹೇಳ್ತಾ ಹೋಗ್ಬೋದು. ಬನ್ನಿ ಅದೇನು ಅಂತ ನಾವಿಲ್ಲಿ ತಿಳ್ಕೊಳ್ತಾ ಹೋಗೋಣ. ಇದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಶುರು ಮಾಡ್ತೀನಿ. ಇಲ್ಲಿ ಅವರು ಹೇಳ್ತಾರೆ ಏನಂತಂದರೆ, ಇನ್ನೆರಡು ಸಂಗತಿಗಳು ನನಗೆ ಯಾವಾಗಲೂ ನೆನಪಿನಲ್ಲಿದ್ದೆ. ಏನಂದರೆ, ಪಠ್ಯಪುಸ್ತಕಗಳನ್ನು ಹೊರತು ಬೇರೆ ಏನನ್ನು ಕೂಡ ನಾನು ಓದುವುದು ಸಾಧಾರಣವಾಗಿ ನನಗೆ ಸೇರುತ್ತಿರಲಿಲ್ಲ. ನಿತ್ಯದ ಪಾಠಗಳನ್ನು ಓದಲೇಬೇಕಾಗಿತ್ತು. ಉಪಾಧ್ಯಾಯರು ನನ್ನನ್ನು ಗದರಿಸುವುದು ನನಗೆ ಇಷ್ಟ ಇರ್ತಿರಲಿಲ್ಲ. ಅವರಿಗೆ ಮೋಸ ಮಾಡಲು ನನಗೆ ಇಷ್ಟ ಇರಲಿಲ್ಲ. ಆದುದರಿಂದ ಪಾಠವನ್ನೇನೋ ಓದ್ತಿದ್ದೆ, ಆದರೆ ಪಾಠದಲ್ಲಿ ಮನಸ್ಸು ನನಗೆ ಇರ್ತಿರಲಿಲ್ಲ. ಹೀಗೆ ಪಾಠಗಳನ್ನೇ ಸರಿಯಾಗಿ ಓದು ಓದುತ್ತಿರಲಿಲ್ಲವೆಂದು ಇನ್ನೂ ಇತರರ ಹೆಚ್ಚಿನ ವ್ಯಾಸಂಗದ ಪ್ರಶ್ನೆ ಎಲ್ಲಿ ಬಂತು? ಆದರೆ ಹೇಗೋ ನಮ್ಮ ತಂದೆ ಕೊಂಡುಕೊಂಡು ಬಂದಿದ್ದಂತಹ ಒಂದು ಪುಸ್ತಕ ನನ್ನ ಕಣ್ಣಿಗೆ ಬೀಳುತ್ತು. ಅದರ ಹೆಸರು ಏನಂದರೆ ಶ್ರವಣ ಪಿತೃಭಕ್ತಿ ನಾಟಕ. ಅದನ್ನು ನಾನು ಅತ್ಯಂತ ಆಸಕ್ತಿಯಿಂದ ಓದ್ತಿದ್ದೆ. ಅದೇ ಸಮಯದಲ್ಲಿ ಸಂಚಾರಿ ಬೊಂಬೆ ಅಂದರೆ ಆ ಒಂದು ಪುಸ್ತಕವನ್ನು, ಯಾವ ಪುಸ್ತಕವನ್ನು, ಶ್ರವಣ ಪಿತೃಭಕ್ತಿ ನಾಟಕ ಎನ್ನೋ ಒಂದು ಪುಸ್ತಕವನ್ನು ನಾನು ಓದುವಂತಹ ಸಂದರ್ಭದಲ್ಲಿ ಅಲ್ಲಿ ಏನಾಗುತ್ತೆ ಅಂದರೆ, ನನಗೆ ತೋರಿಸಿದ ಒಂದು ಚಿತ್ರ ನೆನಪು ಬರುತ್ತೆ. ಅದು ಏನಂದರೆ, ಅಲ್ಲಿ ಸಂಚಾರಿ ಮಾಡುತ್ತಿರೋಂತಹ, ಅಂದರೆ ಸಂಚಾರಿ ಮಾಡ್ತಿರ್ತಾನೆ, ಬೊಂಬೆ ಪ್ರದರ್ಶಕರು ನಮ್ಮ ಊರಿಗೆ ಬರ್ತಾರೆ. ಆ ಊರಿಗೆ ಬಂದಾಗ ನನಗೆ ತೋರಿಸ್ತಾರೆ ಆ ಚಿತ್ರವನ್ನು. ಏನಂದರೆ, ಶ್ರವಣ ತನ್ನ ಕುರುಡು ತಂದೆ ತಾಯಿಯನ್ನು ಹಡ್ಡೆಯಲ್ಲಿ ಕೂರಿಸಿಕೊಂಡು ಅದನ್ನು ಹೆಗಲಿನ ಮೇಲೆ ಹೊತ್ಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದಂತಹ ಚಿತ್ರವನ್ನು ಎಲ್ಲಿ ತಿಳಿಸುತ್ತೆ? ಅವರ ಊರಿಗೆ ಬಂದಂತಹ ಸಂಚಾರಿ ಬೊಂಬೆ ಪ್ರದರ್ಶಕರು ಊರಿಗೆ ಬಂದಂತಹ ಸಂದರ್ಭದಲ್ಲಿ ಒಂದು ಚಿತ್ರ ಅವರಿಗೆ ಕಾಣಿಸುತ್ತೆ. ಯಾರಿಗೆ? ಮಹಾತ್ಮ ಗಾಂಧೀಜಿಯವರಿಗೆ. ಈ ಪುಸ್ತಕ ಮತ್ತು ಆ ದೃಶ್ಯ ಎರಡೂ ನನ್ನ ಅಂತರಂಗದಲ್ಲಿ ಏನಾಗುತ್ತೆ, ಶಾಶ್ವತವಾಗಿ ಉಳ್ಕೊಳ್ಳುತ್ತೆ ಅಂತ ಗಾಂಧೀಜಿಯವರು ಹೇಳ್ತಾ ಹೋಗ್ತಾರೆ. ಹೀಗೋ ಇಲ್ಲಿ ನಿನಗೊಂದು ಆದರ್ಶವಿದೆ, ಅದನ್ನು ಅನುಕರಿಸು ಎಂದು ನನಗೆ ನಾನೇ ಹೇಳಿಕೊಂಡೆ. ಅಂದರೆ ಆ ಒಂದು ಚಿತ್ರ ಮತ್ತು ಒಂದು ಪುಸ್ತಕ ಎರಡೂ ಕೂಡ ಓದುವಂತಹ ಸಂದರ್ಭದಲ್ಲಿ ಅಥವಾ ನೋಡುವಂತಹ ಸಂದರ್ಭದಲ್ಲಿ ನನಗೆ ಆ ಒಂದು ಚಿತ್ರಗಳು ಏನನ್ನು ನನಗೆ ಆದರ್ಶವನ್ನು ತಿಳಿಸ್ತಾ ಹೋಗುತ್ತೆ. ಆ ಆದರ್ಶವನ್ನು ನೀನು ತಿಳ್ಕೊ ಅಂತ ನನಗೆ ನಾನೇ ನಾನೇನು ಮಾಡ್ತೀನಿ, ಹೇಳ್ಕೊತೀನಿ. ಆವಾಗ ಶ್ರವಣ ಮರಣ ಹೊಂದಲು ಅವನ ಮಾತಾಪಿತೃಗಳ ಆರ್ತವಿಲಾಪ ನನ್ನ ಕಿವಿಗೆ ಈಗಲೂ ಕೇಳುವಂತಿದೆ. ಅಂದರೆ ಶ್ರವಣಕುಮಾರನ ಕಥೆಯನ್ನು ನೀವು ಕೇಳಿದ್ರೆ ಗೊತ್ತಾಗುತ್ತೆ ಯಾಕೆ ಅದನ್ನು ಗಾಂಧೀಜಿಯವರು ನೆನಪಿನಲ್ಲಿ ಇಟ್ಕೊಂಡ್ರು ಅಂತ. ಅವನ ಆ ರಾಗ ನನ್ನ ಹೃದಯವನ್ನು ಕರಗಿಸುತ್ತೆ.
ನನ್ನ ತಂದೆ ಕೊಂಡುಕೊಟ್ಟಿದ್ದಂತಹ ರಾಗಮಾಲಿಕೆಯಲ್ಲಿ ಅದನ್ನು ಬಾರಿಸಲು ಕಲಿತೆನು ಅಂತ ಮಹಾತ್ಮ ಗಾಂಧೀಜಿಯವರು ಈ ಒಂದು ಪ್ರಸಂಗವನ್ನು ನೆನಪನ್ನು ಮಾಡ್ಕೋತಾರೆ. ಹಾಗೆ ಇನ್ನೊಂದು ನೆನಪಿನಲ್ಲಿರುವಂತಹ ವಿಚಾರ ಏನು ಅಂತಂದರೆ, ಮತ್ತೊಂದು ನಾಟಕಕ್ಕೆ ಸಂಬಂಧಿಸಿದಂತೆ ಇದೇ ಬಗೆಯ ಪ್ರಸಂಗ ನಡೆಯುತ್ತೆ. ಅದೇನೆಂದರೆ, ಆ ಕಾಲದಲ್ಲಿ ಒಂದು ನಾಟಕ ಮಂಡಳಿಯವರು ಪ್ರದರ್ಶಿಸ್ತಿತ್ತು. ಅಂದರೆ ಅವಾಗೆಲ್ಲ ಏನಾಗ್ತಿತ್ತು ಅಂದರೆ, ಊರಿಗೆ ನಾಟಕ ಮಾಡೋರು ಬರ್ತಿದ್ರು, ಅಥವಾ ಸಾಮಾಜಿಕ ನಾಟಕ ಆಗಿರ್ಬೋದು, ರಂಗಮಂದಿರ, ಈ ಥರ ನಾಟಕಗಳೆಲ್ಲವೂ ಕೂಡ ಏನು ನಡೀತಿತ್ತು, ಊರಲ್ಲಿ ನಡೀತಾ ಇತ್ತು. ಆವಾಗ ಟಿ ವಿಗಳೆಲ್ಲ ಇರಲಿಲ್ಲ. ಸೊ ಹಾಗಾಗಿ ಏನು ಮಾಡ್ತಿದ್ರು, ನಾಟಕಗಳನ್ನು ಪ್ರದರ್ಶನವನ್ನು ಮಾಡ್ತಿದ್ರು. ಅಂತಹ ಸಂದರ್ಭದಲ್ಲಿ ಆ ನಾಟಕವನ್ನು ನೋಡಲು ತಮ್ಮ ತಂದೆಯವರು ನನಗೆ ಅನುಮತಿಯನ್ನು ಕೊಡ್ತಾರೆ. ಅಂದರೆ ಊರಿಗೆ ನಾಟಕವನ್ನು ಮಾಡೋಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ನಾಟಕವನ್ನು ನೋಡೋದಕ್ಕೆ ಅವರ ತಂದೆ ಏನು ಮಾಡ್ತಾರೆ, ಗಾಂಧೀಜಿಯವರಿಗೆ ಅನುಮತಿಯನ್ನು ಕೊಡ್ತಾರೆ. ಅನುಮತಿಯನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಆ ನಾಟಕ ಯಾವುದು ಅಂದರೆ ಹರಿಶ್ಚಂದ್ರ ನಾಟಕ. ಅದು ನನ್ನ ಮನಸ್ಸನ್ನು ಸೂರೆಗೊಂಡಿತ್ತು. ಅಂದರೆ ಮನಸ್ಸಿಗೆ ಏನಾಗುತ್ತೆ, ಅವರಿಗೆ ಅಚ್ಚುಳಿಯುತ್ತೆ. ಅದನ್ನು ಎಷ್ಟು ನೋಡಿದರೂ ಕೂಡ ನನಗೆ ತೃಪ್ತಿಯೇ ಆಗಲಿಲ್ಲ. ಅಂದರೆ ಅದನ್ನು ಎಷ್ಟು ಬಾರಿ ಕೂಡ ನೋಡಿದರೂ ನನಗೆ ಏನಾಗಲಿಲ್ಲ, ಆದರೂ ತೃಪ್ತಿ ಆಗಲಿಲ್ಲ. ಆದರೆ ಎಷ್ಟು ಸಲ ನೋಡಲು ಅನುಮತಿ ಕೊಟ್ಟಾರು ಅದರ ಹುಚ್ಚು ನನ್ನನ್ನು ಹಗಲು ರಾತ್ರಿ ಬಿಡಲೇ ಇಲ್ಲ. ಅಂದರೆ ಗಾಂಧೀಜಿಯವರು ಹೇಳ್ತಾ ಹೋಗ್ತಾರೆ ಏನಂತಂದರೆ, ನಾನು ಆ ಒಂದು ಹರಿಶ್ಚಂದ್ರ ನಾಟಕವನ್ನು ಎಷ್ಟು ಸಲ ನೋಡಿದ್ರೂ ಕೂಡ ನನಗೆ ತೃಪ್ತಿ ಆಗಲಿಲ್ಲ. ಎಷ್ಟು ಸಲ ನೋಡೋಕ್ಕೂ ನಮ್ಮ ತಂದೆ ಅನುಮತಿಯನ್ನು ಯಾವಾಗಲೂ ಕೊಡೋಕ್ಕೆ ಆಗಲ್ಲ, ಕೊಡ್ತಾರೆ ಅಂತ ಅವರು ಹೇಳ್ತಾ ಹೋಗ್ತಾರೆ. ಸೊ ಆ ಹುಚ್ಚು ನನಗೆ ಬಿಡಲೇ ಇಲ್ಲ, ಹಗಲು ರಾತ್ರಿ ನನಗೆ ಬಿಡ್ತಿರ್ಲಿಲ್ಲ. ಲೆಕ್ಕವಿಲ್ಲದಷ್ಟು ಸಲ ನಾನೇ ಹರಿಶ್ಚಂದ್ರನಾಗಿ ಆ ನಾಟಕವನ್ನು ಅಭಿನಯಿಸಿಕೊಂಡೆನು. ಅಂದರೆ ಆ ಹುಚ್ಚು ಯಾವಾಗ ಹರಿಶ್ಚಂದ್ರ ನಾಟಕವನ್ನು ನೋಡಬೇಕು ನೋಡಬೇಕು ಅನ್ನೋ ಆಸೆ ಹೆಚ್ಚಾಗ್ತಾ ಹೋಗ್ತೋ ಆವಾಗ ಗಾಂಧೀಜಿಯವರು ಏನು ಮಾಡ್ತಾರೆ ಅಂದರೆ ಆ ಹರಿಶ್ಚಂದ್ರ ನಾಟಕವನ್ನು ಅಭಿನಯವನ್ನು ಮಾಡೋದಕ್ಕೆ ಶುರು ಮಾಡ್ತಾ ಹೋಗ್ತಾರೆ. ಎಲ್ಲರೂ ಏಕೆ ಹರಿಶ್ಚಂದ್ರನ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಾರದು? ಇದೇ ಹಗಲು ರಾತ್ರಿ ನನ್ನನ್ನು ನನ್ನ ನಾನೇ ಕೇಳಿಕೊಳ್ಳುತ್ತಿದ್ದಂತಹ ಪ್ರಶ್ನೆ ಆಗಿತ್ತು ಅಂತ ಗಾಂಧೀಜಿಯವರು ಬಾಲ್ಯದಲ್ಲಿ ಹೇಳ್ತಾ ಹೋಗ್ತಾರೆ. ಅಂದರೆ ಎಲ್ಲರೂ ಯಾಕೆ ಹರಿಶ್ಚಂದ್ರರಂತೆ ಸತ್ಯಸಂಧರಾಗಿರಬಾರ್ದು, ಸತ್ಯವನ್ನು ಹೇಳಬಾರ್ದು ಅನ್ನೋದನ್ನು ನನಗೆ ಮನಸ್ಸಿನಲ್ಲಿ ಹಗಲು ರಾತ್ರಿ ಏನಾಗ್ತಿತ್ತು, ನಾನು ಅದನ್ನು ಯೋಚನೆಯನ್ನು ಮಾಡ್ತಿದ್ದೆ, ನಾನು ಅದನ್ನು ಕೇಳ್ಕೊಳ್ತಿದ್ದೆ, ಪ್ರಶ್ನೆಯನ್ನು ಮಾಡ್ಕೋತಿದ್ದೆ ಅಂತ ಗಾಂಧೀಜಿಯವರು ತಮ್ಮ ಆತ್ಮಕಥನದಲ್ಲಿ ಬರೀತಾ ಹೋಗ್ತಾರೆ. ಹಾಗೆ ಸತ್ಯವನ್ನು ಅನುಸರಿಸಬೇಕು. ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟ ಕ್ಲೇಶವನ್ನೆಲ್ಲ, ಆಪತ್ತುಗಳನ್ನೆಲ್ಲ ನಾನು ಪಡಬೇಕು. ಇದೊಂದೇ ನನ್ನ ಮನಸ್ಸಿನಲ್ಲಿ ಸ್ಫೂರ್ತಿ ಹೊಂದಿದಂತಹ ಆದರ್ಶ ಅಂತ ಇವರು ಗಾಂಧೀಜಿಯವರು ಹೇಳ್ತಾ ಹೋಗ್ತಾರೆ. ಅಂದರೆ ಸತ್ಯವನ್ನು ನಾನು ಹೇಳಬೇಕು, ಸತ್ಯವನ್ನು ಅನುಸರಿಸಬೇಕು ಅನ್ನೋದು ಗಾಂಧೀಜಿಯವರ ಆದರ್ಶವಾಗಿರುತ್ತೆ. ಹೀಗೆ ಹರಿಶ್ಚಂದ್ರನ ಕಥೆಯನ್ನು ನಾನು ಅಕ್ಷರಶಃ ನಂಬಿದೆನು. ನೆನಪು ಮಾಡಿಕೊಂಡು ಪದೇ ಪದೇ ಏನು ಮಾಡ್ತಿದ್ದೆ, ಹರಿಶ್ಚಂದ್ರನ ನಾಟಕವನ್ನು ನೆನಪಿಸ್ಕೊಂಡು ನಾನು ಏನು ಮಾಡ್ತಿದ್ದೆ, ಪದೇ ಪದೇ ಏನು ಮಾಡ್ತಿದ್ದೆ, ಅಳ್ತಿದ್ದೆ. ಹರಿಶ್ಚಂದ್ರ ಐತಿಹಾಸಿಕ ವ್ಯಕ್ತಿ ಆಗಿರಲಾರ ಎಂಬುದು ಇಂದು ನನ್ನ ಬುದ್ಧಿಗೆ ಗೋಚರಿಸುತ್ತಿದೆ. ಆದರೆ ನನ್ನ ಮಟ್ಟಿಗೆ ಹರಿಶ್ಚಂದ್ರ ಮತ್ತು ಶ್ರವಣ ಇಬ್ ಶ್ರವಣಕುಮಾರ ಇಬ್ಬರೂ ಕೂಡ ಜೀವಂತ ವ್ಯಕ್ತಿಗಳು. ಆ ನಾಟಕಗಳನ್ನು ಓದಿದರೆ ಮತ್ತೆ ಮೊದಲಂತೆ ನಾನು ಕಣ್ಣೀರು ಹಾಕದೆ ಇರಲ್ ಇರಲಾರೆನೆಂಬುದು ನನ್ನ ನಂಬಿಕೆ ಆಗಿತ್ತು ಅನ್ನೋದನ್ನು ತಮ್ಮ ಆತ್ಮಕಥನದಲ್ಲಿ ತನ್ನ ಬಾಲ್ಯದಲ್ಲಿ ಆದಂತಹ ಮೂರು ಸಂಗತಿಗಳನ್ನು ನೆನಪಿಸ್ಕೊಂಡು ಅವರು ತಮ್ಮ ಆತ್ಮಕಥನದಲ್ಲಿ ಬರೀತಾ ಹೋಗ್ತಾರೆ. ಈ ಮೂರು ನನಗೆ ಏನಾಗುತ್ತೆ ಅಂದರೆ, ನಾನು ಯಾರನ್ನೂ ಕಾಪಿ ಮಾಡಬಾರ್ದು. ಇನ್ನೊಂದು, ಶ್ರವಣಕುಮಾರ ಯಾವ ರೀತಿ ತಂದೆ ತಾಯಿಗೆ ವಾತ್ಸಲ್ಯದಿಂದ ತಂದೆ ತಾಯಿಗೋಸ್ಕರ ಪ್ರಾಣವನ್ನು ತ್ಯಾಗ ಮಾಡಿದ್ರು, ಹಾಗೆ ಇನ್ನೊಂದೇನೆಂದರೆ ಹರಿಶ್ಚಂದ್ರನಂತೆ ನಾನು ಸತ್ಯವನ್ನೇ ಹೇಳಬೇಕು, ಸತ್ಯ ಮಾರ್ಗದಲ್ಲಿ ನಡಿಬೇಕು ಅನ್ನೋದು ಅವರ ಒಂದು ಮೂರು ಕೂಡ ನೆನಪಿನಲ್ಲಿ ಇದ್ದಂಥದ್ದು, ಯಾವಾಗಲೂ ನೆನಪಿಸ್ಕೊಳ್ತಿದ್ದಂಥದ್ದು ಅನ್ನೋದನ್ನು ಬಾಲ್ಯದಲ್ಲಿ ಇದ್ದಂತಹ ಆ ಒಂದು ನೆನಪುಗಳನ್ನು ಅವ್ರೇನು ಮಾಡ್ತಿದ್ದಾರೆ, ತಮ್ಮ ಆತ್ಮಕಥನದ ಮೂಲಕ ತಿಳಿಸ್ತಾ ಹೋಗ್ತಿದ್ದಾರೆ. ಸೊ ಈ ಒಂದು ವಿಷಯವನ್ನು ಕೇಳಿ ನಿಮಗೂ ಅನ್ನಿಸ್ತಿರುತ್ತೆ ಅಲ್ವಾ, ನಾವೇನು ಮಾಡಬೇಕು, ಯಾವುದೇ ಕಾರಣಕ್ಕೂ ಸುಳ್ಳನ್ನು ಹೇಳಬಾರ್ದು, ಕಾಪಿ ಮಾಡಬಾರ್ದು, ತಪ್ಪಾದರೂ ಪರವಾಗಿಲ್ಲ ಅದನ್ನು ನಾವು ಸರಿಪಡಿಸ್ಕೋಬೇಕು ಅನ್ನೋದನ್ನು ಈ ಒಂದು ವಿಷಯದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಅಂದರೆ ಅವರ ಬಾಲ್ಯ ಯಾವ ರೀತಿ ಇತ್ತು, ಮಹಾತ್ಮ ಗಾಂಧೀಜಿಯವರ ಬಾಲ್ಯ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.